ಜಗವೇ ಒಂದು ರಣರಂಗ, ಇದರಲ್ಲಿ ಧೈರ್ಯ ನಮ್ಮ ಸಂಘ, ಬಹಳೋ ಭಾರತ ರಾಜ್ಯ, ರಣ ವಿಕ್ರಮ ರಣ ವಿಕ್ರಮ ರಣ ವಿಕ್ರಮ, ಕೋಟಿ ಗೊಬ್ಬ ಕೋಟಿ ಗೊಬ್ಬ ಎಲ್ಲೋಳೆ ಕೋಟಿ ಗೊಬ್ಬ, ಈ ಜಿಂದಗಿ ಹೇಮೋದನೋ ಎಲ್ಲೆಲ್ಲ ಕೋಟಿ ಗೊಬ್ಬ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಗೆ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಗೆ ಚೆಂಡು, ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಜಗತ್ತ ಬೇಕಾ ತಗೊಳ್ಳೆ ನನ್ನ ತಗೊಳ್ಳೆ.
<laughs> ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. प्रेमराज, मैं आऊंगा, मैं प्रकट हो जाऊंगा। जब जब अधर्म बढ़ता है तब तब मैं आऊंगा। जब जब धर्म की हानि होती है तब तब मैं आऊंगा। सज्जनों के रक्षा के लिए मैं आऊंगा। तुम्हारे जैसा दुष्ट जनों का विनाश के लिए मैं आऊंगा। धर्म की स्थापना के लिए मैं आऊंगा। युग युग में जन्म लेता रहूंगा। <laughs> ಈ ಊರಿನ ಬಡ ಜನರ ಆಸ್ತಿಯನ್ನು ಎತ್ತಿ ಹಾಕಿ ರಾಜಕಾರಣಿಗಳನ್ನು ತನ್ನ ಕೈಗೊಂಬೆಯಂತೆ ಕುಣಿಸಿ ನನ್ನ ಆಸ್ತಿಯನ್ನು ಕೂಡ ಎತ್ತಿ ಹಾಕಿ ನಾನೇ ಈ ಕಲಿಯುಗದ ಸತ್ಯ ಹರಿಶ್ಚಂದ್ರನೆಂದು ಈ ಊರಿನಲ್ಲಿ ಬಾಳುತ್ತಿರುವ ಪ್ರೇಮರಾಜ್ ನಿನಗೆ ತಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದಾನೆ ಏ ಶಿವರಾಜ್. ಈ ಸಮಾಜದಲ್ಲಿ ನಾನು ಒಳ್ಳೆಯವನಾಗಿ ಬಾಳಬೇಕಾದ್ರೆ ನೀನು ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯ ಇನ್ನೂ ಹಚ್ಚು ಹಸಿರಾಗಿದೆ. ಅದರ ಸೇಡಿನ ಪ್ರತಿಫಲಕ್ಕಾಗಿ ನಾನಿಂದು ನಿನ್ನ ನಂಬಿಗೆ ಆತ್ಮ ಸ್ನೇಹಿತನಾಗಿ ನಿನ್ನ ಮನೆ ಸೇರಿ ನೀನಾಡುವ ಈ ಕಪಟ ನಾಟಕಕ್ಕೆ ನಾಂದಿ ಹಾಡಿ ನಿನ್ನನ್ನು ಬುಗುರಿಯಂತೆ ಆಟ ಆಡಿಸಿ ಅತ್ತು ಅಳಸಿ ನಿನ್ನ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿ ಕೊನೆಗೆ ನಿನಗೆ ಬೀದಿ ಭಿಕ್ಷುಕನಂತಾಗಿ ಮಾಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುವುದು. ನಾನಿಟ್ಟ ಗುರಿಯ ಬೇಟೆ ಓನ್ಲಿ ಒನ್ ಆ ದುಷ್ಟ ಪ್ರೇಮರಾಜ. ಬರುವೆ.